ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಹಾಗೆ ನೀವು ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ತೊಂದರೆ ಆಗ್ತಾಯಿದೆ ಅಥವಾ ಅಡ್ಡಿ ಆಗ್ತಾಯಿದೆ ಅಂತಂದರೆ ಗಣೇಶನ ನೆನಪಿಸ್ಕೊಂಡು ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಈ ಒಂದು ಗಣೇಶನ ಮುಡುಪನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳಿದ್ರೂ ಸಹ ಅಥವಾ ಯಾವುದೇ ಕೆಲಸದಲ್ಲಾದರೂ ಸಹ ಏನಾದ್ರು ಅಡ್ಡಿ ಆಗ್ತಾಯಿದ್ರೆ ಅದಕ್ಕೊಂದೊಳ್ಳೆ ಪರಿಹಾರ ಸಿಗುತ್ತೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಥವಾ ಯಾವ ರೀತಿ ಆಚರಣೆ ಮಾಡಬೇಕಂತ ನೋಡೋಣ. ಈ ಒಂದು ಪೂಜೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಬಿಳಿ ಬಟ್ಟೆ. ನಾನಿಲ್ಲಿ ಪೂಜೆಗೆ ಅಂತಲೇ ಒಂದು ಬಿಳಿ ಪಂಚೆನ ಇಟ್ಕೊಂಡಿರ್ತೀನಿ. ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಪೂಜೆಗಳಿಗೆ ಉಪಯೋಗಿಸ್ತೀನಿ. ಈ ರೀತಿ ಪಂಚೆ ಇಲ್ಲ ಅಂತ ಅನ್ನೋರು ಎಲ್ಲೋ ಬ್ಲೌಸ್ ಪೀಸನ್ನು ಸಹ ಬಳಸ್ಕೋಬೋದು. ಆದರೆ ಬಿಳಿ ಬಟ್ಟೆನ ಈ ರೀತಿ ಅರಿಶಿಣದಲ್ಲಿ ಅದ್ದಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ಬಿಳಿ ಬಟ್ಟೆನ ಕಟ್ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆಗೆ ಮಡಿ ಇರುವಂತಹ ನೀರು, ಒಂದೆರಡು ಸ್ಪೂನ್ ಆಗುವಷ್ಟು ಅರಿಶಿಣನ ಹಾಕಿ ಅದ್ರ ಒಳಗಡೆ ಈ ಬಟ್ಟೆನ ಹಾಕಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಆ ಬಟ್ಟೆ ಎಲ್ಲ ಅರಿಶಿಣದ ಬಣ್ಣನ ಹೀರ್ಕೊಂಡು ಸ್ವಲ್ಪ ಯೆಲ್ಲೋ ಕಲರ್ ಆಗಿರಬೇಕು. ನೋಡಿ, ಈಗ ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಇದನ್ನು ಮತ್ತೆ ಒಂದು ಸಲ ನೀರಲ್ಲಿ ಅದ್ಬಿಟ್ಟು ಆ ನೀರನ್ನು ಹಿಂಡಿ ಇದನ್ನು ಆ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಕೋಬೇಕು. ಕಂಪ್ಲೀಟಾಗಿ ಡ್ರೈ ಆಗಿ ಬಟ್ಟೆ ಚೆನ್ನಾಗಿರಬೇಕು. ನೋಡಿ, ಈ ರೀತಿಯಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಇದ್ದರೂ ಸಹ ನಾವು ಮುಡುಪು ಕಟ್ಟಿದಾಗ ಏನಾಗುತ್ತೆ ಅಂದರೆ ಒಳಗಡೆ ಇರುವಂತಹ ಪದಾರ್ಥಗಳೆಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸ್ಕೊಂಬಿಡಿ. ಈಗ ಈ ಬಟ್ಟೆ ತುದಿಗೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ನಾಲ್ಕು ಕಡೆನೂ ಹಚ್ಕೋಬೇಕು. ಇನ್ನು ಈ ಪೂಜೆನ ಯಾವಾಗ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಅಂದರೆ ಈ ಒಂದು ಪೂಜೆನ ಸಂಕಷ್ಟ ಚತುರ್ಥಿ ಇರುತ್ತಲ್ಲ ಅವತ್ತು ಮಾಡ್ಬೋದು, ಅಥವಾ ಅಂಗಾರಕ ಚತುರ್ಥಿ ದಿನ ಮಾಡ್ಬೋದು. ಅದರಲ್ಲೂ ಮುಖ್ಯವಾಗಿ ಈಗ ಬರ್ತಾ ಇರುವಂತಹ ಗಣೇಶ ಚತುರ್ಥಿ ದಿನ ಮಾಡೋದ್ರಂತೂ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನಾಲ್ಕು ಮೂಲೆಗೂ ಅರಿಶಿನ ಕುಂಕುಮ ಹಚ್ಚಿ ಬಟ್ಟೆ ಮಧ್ಯದಲ್ಲೂ ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಸ್ವಲ್ಪ ಅಕ್ಷತೆನ ಹಾಕ್ಕೊಂಡಿದ್ದೀನಿ. ನಂತರ ಆ ಬಟ್ಟೆ ಮಧ್ಯ ಭಾಗಕ್ಕೆ ಐದು ಹಿಡಿ ಆಗುವಷ್ಟು ಅಕ್ಕಿನ ಹಾಕೋಬೇಕು. ಅಂದರೆ ನೀವು ದೇವ್ರ ಮನೇಲಿ ಇಡೋದಕ್ಕೆ ಜಾಗ ದೊಡ್ಡದಾಗಿದ್ದರೆ ಗ್ಲಾಸಲ್ಲೇ ಹಾಕೋಬೋದು, ಐದು ಗ್ಲಾಸು ಅಥವಾ ಒಂಬತ್ತು ಗ್ಲಾಸ್ ಈ ರೀತಿ, ಅಥವಾ ಬೊಕ್ಸಲ್ಲೂ ಹಾಕೋಬೋದು. ನಾನಿಲ್ಲಿ ಹಿಡಿ ಲೆಕ್ಕದಲ್ಲಿ ಐದು ಹಿಡಿ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿನ ಹಾಕಿದ್ಮೇಲೆ ಅಕ್ಕಿನ ಸಮನಾಗಿ ಹರಡಿ ಇದಕ್ಕೆ ಎರಡು ವೀಳ್ಯದೆಲೆ ಐದು ಅಡಿಕೆನ ಇಟ್ಕೊಳ್ತಾ ಇದ್ದೀನಿ. ಪೂಜೆಗೆ ಯಾವಾಗಲೂ ಬಟ್ಲಡಿಕೆನೇ ಉಪಯೋಗಿಸ್ಕೋಬೇಕು. ನಾನಿಲ್ಲಿ ಐದು ಬಟ್ಲಡಿಕೆನ ಇಟ್ಕೊಂಡು ಇದಕ್ಕೆ ಅರ್ಧ ಹೋಳ ಆಗುವಷ್ಟು ಕೊಬ್ಬರಿನ ಇಡ್ತಾ ಇದ್ದೀನಿ. ಆನಂತರ ಗಣೇಶನಿಗೆ ನೈವೇದ್ಯವಾಗಿ ಇಡುವಂತಹ ಬೆಲ್ಲ ಒಂದಚ್ಚಾಗುವಷ್ಟು ಬೆಲ್ಲನ ಇಟ್ಕೋಬೇಕು. ಇದ್ರ ಜೊತೆಗೆ ಐದು ಅರಿಶಿನದ ಕೊಂಬನ್ನು ಇಡ್ತಾ ಇದ್ದೀನಿ. ಆ ಅರಿಶಿನದ ಕೊಂಬು ಎಲ್ಲೂ ಸಹ ಬಿರುಕಿರಬಾರ್ದು, ಚೆನ್ನಾಗಿರುವಂತಹ ಅರಿಶಿನದ ಕೊಂಬನ್ನು ಬಳಸ್ಕೊಳ್ಳಿ. ನಂತರ ಇಪ್ಪತ್ತೊಂದು ರೂಪಾಯಿ ಕಾಣಿಕೆ ಇಡ್ತಾ ಇದ್ದೀನಿ. ಇಪ್ಪತ್ತೊಂದು ರೂಪಾಯಿ ಯಾಕೆ ಅಂದರೆ ಗಣೇಶನಿಗೆ ಇಪ್ಪತ್ತೊಂದು ಸಂಖ್ಯೆ ಬಹಳ ಪ್ರಿಯ. ಅದಕ್ಕೋಸ್ಕರ ಇಪ್ಪತ್ತೊಂದು ನಮಸ್ಕಾರ ಅಥವಾ ಇಪ್ಪತ್ತೊಂದು ಮೋದಕಗಳು ಆ ರೀತಿಯಾಗಿ ಇಪ್ಪತ್ತೊಂದು ರೂಪಾಯಿನ ದಕ್ಷಿಣೆಯಾಗಿಡಬೇಕು. ನಂತರ ಸ್ವಲ್ಪ ಗರಿಕೆ, ಜಾಸ್ತಿನೂ ಗರಿಕೆ ಇಡ್ಬೋದು ನೀವು, ನನಗೆ ಸಿಕ್ಕಿದ್ದಿಷ್ಟೇ, ಹಾಗಾಗಿ ಒಂದೆರಡು ಮೂರು ಕಡ್ಡಿ ಆಗೋಷ್ಟು ಗರಿಕೆನ ಇಡ್ತಾ ಇದ್ದೀನಿ. ಜೊತೆಗೆ ಒಂದು ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಮತ್ತು ಗರಿಕೆನ ನೀರಲ್ಲಿ ತೊಳೆದು ಒರೆಸ್ಬಿಟ್ಟು ನಂತರ ಈ ಮುಡುಪಿಗೆ ಹಾಕಬೇಕು. ನೀವು ಮುಡುಪಿಗೆ ಒದ್ದೆ ಇರುವಂತಹ ಎಲೆಗಳನ್ನ ಹಾಕಿದ್ರೆ ನಾವು ಹಾಕಿರುವಂತಹ ಅಕ್ಕಿ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ನೀರನ್ನೆಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ನಂತರ ಈ ಮುಡುಪು ಬಟ್ಟೆ ಒಳಗಡೆ ಇಡಬೇಕು.
ಈಗ ಇದನ್ನು ನಾಲ್ಕು ಸೈಡು ಗಂಟು ಹಾಕೊಂಡ್ಬಿಡೋಣ. ಇನ್ನು ಮುಡುಪನ್ನು ಕಟ್ಟಿದ ಮೇಲೆ ಇದನ್ನು ಕೆಳಗಡೆ ಇಡದೆ ಒಂದು ತಟ್ಟೆ ಒಳಗಡೆ ಇಟ್ಟು ದೇವ್ರ ಮನೇಲಿ ಜಾಗ ಇರುವಂತಹ ಮೂಲೆಯಲ್ಲೆಲ್ಲರೂ ಇಟ್ಟು ನೀವು ಹೇಗೆ ಪೂಜೆ ಮಾಡ್ತೀರಾ ನಾರ್ಮಲಾಗಿ ಅದೇ ರೀತಿ ಮಾಮೂಲಿ ಇದಕ್ಕೂ ಸಹ ಪೂಜೆ ಮಾಡ್ಕೋಬೇಕು. ಧೂಪ ದೀಪ ಆರತಿ ಏನು ತೋರಿಸ್ತೀರಾ ಆ ರೀತಿಯಾಗಿ ಪೂಜೆ ಮಾಡ್ತಾ ಆ ಗಣೇಶನ ಶ್ಲೋಕ ಆಗಿರ್ಬೋದು ಅಥವಾ ಗಣೇಶನ ನೆನಪು ಮಾಡಿಕೊಂಡು ನಿಮ್ಮ ಕಷ್ಟ ಏನಿರುತ್ತೆ ಅದನ್ನು ಬೇಡಿಕೊಂಡು ಇದಕ್ಕೆ ಪೂಜೆ ಮಾಡಬೇಕು. ಈ ಒಂದು ಗಣೇಶನ ಮುಡುಪು ಇಟ್ಟು ಪೂಜೆ ಮಾಡೋದ್ರಿಂದ ಮದುವೆ ಆಗಿಲ್ಲದೆ ಇರೋರು ಇರ್ಬೋದು ಅಥವಾ ಕೆಲವ್ರಿಗೆ ಮಕ್ಕಳಿಲ್ಲದೆ ಇರೋರು ಇರ್ಬೋದು, ಆ ಕೆಲಸ ಸಿಗ್ತಾಯಿಲ್ಲ ಅಥವಾ ಯಾವುದಾದ್ರೂ ಒಂದು ವಿಷಯದಲ್ಲಿ ಕೆಲಸ ಸಂಪೂರ್ಣ ಆಗ್ತಾಯಿಲ್ಲ, ಏನಾದರೂ ಒಂದು ಅಡ್ಡಿ ಆಗ್ತಾಯಿದೆ ಅಂತ ಅನ್ನೋರು ಈ ರೀತಿ ವಿಘ್ನೇಶ್ವರನ ಹೆಸರು ಹೇಳಿ ಈ ಒಂದು ಮುಡುಪನ್ನ ಇಟ್ಟು ಇಪ್ಪತ್ತೊಂದು ದಿನ ಪೂಜೆ ಮಾಡಬೇಕು. ಅಂದರೆ ಈಗ ನೀವು ಗಣೇಶ ಹಬ್ಬದ ದಿನ ಮುಡುಪನ್ನ ಇಟ್ಟು ಪೂಜೆ ಮಾಡಿದ್ರಿ ಅಂದರೆ ಹಬ್ಬದಿಂದ ಇಪ್ಪತ್ತೊಂದು ದಿನ ಲೆಕ್ಕ ಹಾಕ್ಕೊಂಡು ಅಲ್ಲಿವರೆಗೂ ಪೂಜೆ ಮಾಡಿ ಇಪ್ಪತ್ತೊಂದನೇ ದಿನ ಬೆಳಿಗ್ಗೆ ಪೂಜೆ ಮಾಡಿರ್ತೀರ ಅಲ್ವಾ, ಸಂಜೆ ಮತ್ತೊಂದು ಸಲ ಪೂಜೆ ಮಾಡಿ ಈ ಒಂದು ಮುಡುಪನ್ನು ಗಣೇಶನ ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬಂದರೆ ಯಾವುದೇ ಸಮಸ್ಯೆಗಳಿದ್ರೂ ಸಹ ತುಂಬ ಬೇಗ ಕಡಿಮೆ ಆಗಿ ಅದರದ್ದು ಒಂದು ಏನು ಫಲ ಇರುತ್ತೆ ನಿಮಗೆ ಸಿಗುತ್ತೆ. ಇನ್ನು ಈ ಒಂದು ಮುಡುಪನ್ನು ಕಟ್ಟೋದಕ್ಕೆ ಸಮಯ ಸಹ ಇದೆ. ಯಾವುದೇ ಕಾರಣಕ್ಕೂ ರಾಹುಕಾಲದಲ್ಲಿ ಮುಡುಪನ್ನು ಕಟ್ಟದೆ ಬೆಳಿಗ್ಗೆ ಏಳು ಗಂಟೆ ಒಳಗಡೆ ಮುಡುಪನ್ನು ಕಟ್ಟಿ ಪೂಜೆ ಮಾಡೋದ್ರಿಂದ ನಿಮಗೆ ಇದರ ಫಲ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇಪ್ಪತ್ತೊಂದು ದಿನ ನೀವು ಪೂಜೆ ಮಾಡೋ ಸಂದರ್ಭದಲ್ಲಿ ನಾನ್ ವೆಜ್ಜನ್ನು ತಿನ್ನಬಾರ್ದು. ಒಂದು ವೇಳೆ ಈಗ ಗಣೇಶ ಹಬ್ಬದಲ್ಲಿ ಈ ಒಂದು ಮುಡುಪನ್ನು ಕಟ್ಟೋದಕ್ಕೆ ಸಾಧ್ಯ ಆಗದೆ ಇರೋರು ನೆಕ್ಸ್ಟ್ ಸಂಕಷ್ಟ ಚತುರ್ಥಿ ಎಲ್ಲ ಬರುತ್ತಲ್ಲ, ಆ ಸಂದರ್ಭದಲ್ಲಿ ನೀವು ಈ ಒಂದು ಮುಡುಪನ್ನು ಕಟ್ಬೋದು. ಈ ಒಂದು ಪರಿಹಾರದ ಪೂಜೆ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ. Thank you.